ನಿಮ್ ಬಾಸ್ದು ನಂಬರ್ ಕೊಡಲೇ.
ಫ್ಯಾಕ್ಸ್ ನಂಬರ್ ಫೋನ್ ನಂಬರ್ ಅಣ್ಣ?
Phone number.
Land line number cell phone number ಅಣ್ಣ?
Cell phone number.
ಇಂಡಿಯಾದ್ ಕೊಡ್ಲಾ ಸಿಂಗಾಪುರ್ದ್ ಕೊಡ್ಲಾ ಅಣ್ಣ?
ನಿಮ್ ಬಾಸ್ ಎಲ್ಲವನು?
ಲಂಡನ್ ಅಲ್ಲಿ ಅವ್ರಣ.
ನಿನ್ ಸಿಂಗಾಪುರ್ ನಂಬರ್ ಕೊಡ್ತೀಯಾ? ನಾಲ್ಕ್ ಜನ ಫ್ರೆಂಡ್ಸ್ ಟ್ರೈನ್ ಹಿಂದೆ ಓಡ್ತಾ ಇದ್ರು. ಇಬ್ರು ಹೆಂಗೋ ಮಾಡಿ ಹತ್ಬಿಟ್ರು. ಅದಕ್ಕೆ ಟ್ರೈನ್ ಅಲ್ಲಿ ಇರೋರೆಲ್ಲ ಚಪ್ಪಾಳೆ ಹೊಡೆದು ಹೇಳ್ತಾರೆ, ಸೂಪರ್ ಸೂಪರ್. ಅದಕ್ಕೆ ಅವರಿಬ್ರು ಶಾಟ ಸೂಪರ್, ಅವರಿಬ್ರು ಹತ್ಬೇಕಾಯ್ತು, ನಾವಿಬ್ರು ಬಿಡಕ್ ಬಂದಿದ್ದು.
ಇಂಥ ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಈ ಆಟೋ ಡ್ರೈವರ್ ನೀನೇನಾ? ಅಣ್ಣ ನಾನೇ. ಏನ್ ಟೈರ್ ತರ ಸೌದೋಗ್ಬಿಟ್ಟಿದ್ಯಲ್ಲ? ಹೋಗೋಗಾಯ್ತು.
ನೀನ್ ಅಕ್ಕದ ಯಾರಿಗೆ ಹೇಳ್ತೀನಿ ಅಮ್ಮ.
ಏನೋ ಮುಡ್ದಂಗಾಯ್ತಲ್ಲ. ಒಂದ್ ಸೊಳ್ಳೆ ಬಂದ್ ನನ್ ಕಿವಿ ಹತ್ರ ಮ್ಯೂಸಿಕ್ ಬಾರಿಸ್ತಾ ಇತ್ತು. ಆಕ್ಚುಲಿ ನನ್ ಕನ್ಸಲ್ ನಾನು ಇಂಜಿನಿಯರ್ ಆಗಿದ್ದೆ. ಒಂದ್ ಸೊಳ್ಳೆ ಬಂದ್ ನನ್ ಕಿವಿ ಹತ್ರ ಗುಯ್ ಗುಯ್ ಅಂತಿತ್ತು. ನಕ್ಕ ನಂಗ್ ಸೈಕ್ ಆಗೋಯ್ತು. ನೆಕ್ಸ್ಟ್ ದಿವಸನೇ ಹೋಗ್ ಒಂದ್ ಸೊಳ್ಳೆ ಪರದೆ ತಗೊಂಬಂದೆ, ಹಾಕೊಂಡ್ ಪೀಸ್ ಆಗಿ ಮಲ್ಕೊಂಡಿದ್ದೆ. ನಕ್ಕ ನೋಡ್ರೆ ಸೊಳ್ಳೆ ಪರದೆಲ್ ಒಂದ್ ತೂತ ಹೊಡಿತು. ಮತ್ತೆ ಆ ಸೊಳ್ಳೆ ಆ ತೂತಿಂದ ಬಂದ್ಬಿಟ್ಟು ನಂಗ್ ಕಚ್ಚೋದು ಅಲ್ದೆ ನನ್ ಕಿವಿ ಹತ್ರ ಬಂದ್ ಹಾಡಾಡ್ತಾ ಇತ್ತು. ನಂಗ್ ಫುಲ್ ಸೈಕ್ ಆಗೋಯ್ತು. ಮತ್ತೆ ಏನ್ ಮಾಡೋದು ಏನ್ ಮಾಡೋದು. ಆಗ ನನ್ ಕನ್ಸಲ್ಲಿರೋ ಇಂಜಿನಿಯರ್ ಎಚ್ಚರ ಆದ. ನಾನ್ ಅದೇ ತೂತ್ ಮುಂದೆ ಇನ್ನೊಂದ್ ತೂತ್ ಮಾಡ್ದೆ. ಆಮೇಲೆ ಒಂದ್ ಪೈಪ್ ತಗೊಂಡು ಎರಡ್ ತೂತ್ನು ಜಾಯಿಂಟ್ ಮಾಡ್ಬಿಟ್ಟೆ. ಇವಾಗ ಸೊಳ್ಳೆ ನನ್ನ ಕಚ್ಬೇಕಂತ ಆ ತೂತಿಂದ ಒಳಗಡೆ ಬರುತ್ತೆ. ನಾನ್ ಮಾಡಿರೋ ಅಂಡರ್ ಪಾಸ್ ಇಂದ ಪಾಸ್ ಆಗ್ಬಿಟ್ಟು ಈ ಕಡೆ ಬಂದ್ಬಿಡುತ್ತೆ.
ಈ ನನ್ನ ಮಕ್ಕಳು ಇಷ್ಟು ಬಾಧೆ ಕೊಡ್ತಾವ್ರೆ. ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ.
ಅಕ್ಕ ನಾವ್ ಗೊತ್ತಲ್ಲ, ಮೊದ್ಲೇ ಕನ್ಸಲ್ ಇಂಜಿನಿಯರ್. Fact number one, ಇಂಡಿಯಾದ ಜನ ಎಷ್ಟ್ ಬಿಸಿ ಇದಾರೆ ಅಂದ್ರೆ ರೋಡಲ್ಲಿ ಎಷ್ಟೇ ಹಂಪ್ಸ್ ಇರ್ಲಿ ಗಾಡಿ ಸ್ಲೋ ಅಂತೂ ಮಾಡಲ್ಲ. ಟೀಕಾ ಮೇಲೆ ಇಟ್ಬಿಟ್ಟು ಹಂಸ ಹರ್ಸ್ಕೊಂಡ್ ಹೋಯ್ತಾ ಇರ್ತಾರೆ. Fact number two, A T M ಇಂದ ಕಾಸ್ ತೆಗ್ದಾದ್ಮೇಲೆ ಕಮ್ಮಿ ಇದ್ರು ಎ ಟಿ ಎಂ ಶರ್ಟ್ ಅನ್ನು ಕಿತ್ಕೊಳಕ್ ಆಗಲ್ಲ ಅಂತ ಗೊತ್ತಿದ್ರು ಅದ್ರ ಮುಂದೆನೆ ಮೂರ್ ಸತಿ ಎಣಿಸ್ಬಿಟ್ಟು ಹೋಯ್ತಾರೆ. ಫ್ಯಾಕ್ಟ್ ನಂಬರ್ ತ್ರೀ, ಚಳಿ ಜಾಸ್ತಿ ಅಂತ ಕ್ಯಾಂಪ್ ಫೈರ್ ಹಾಕಿದ್ರೆ ನಾವ್ ಎಲ್ಲೇ ಕೂತ್ಕೊಂಡ್ರು ಬೋಳಿ ಮಗನ್ ಹೊಗೆ ನಮ್ ಮುಖಕ್ಕೆ ಬರುತ್ತೆ.
ಯಾವ ಇವು ಇವೆಲ್ಲ?